ನಮಸ್ಕಾರ ಪ್ರಿಯ ವೀಕ್ಷಕರೇ, ಪ್ರಣವದ ವಿಸ್ತಾರ, ಪ್ರಣವದ ಸ್ವರೂಪ, ಪ್ರಣವದ ಅಗಾಧತೆ, ಪ್ರಣವದ ವಿಶಾಲವಾದಂತಹ ವಿಷಯವನ್ನು ನಾವು ವಿಮರ್ಶೆ ಮಾಡ್ತಾ ಇದ್ವಿ. ಈಗ ಪ್ರಣವದ ವಿಷಯದಲ್ಲಿ ಇನ್ನೊಂದು ವಿಷಯನ ಈಗ ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡ್ತೇನೆ. ಈಗ ನಮ್ಮ ಪ್ರಾಣವು ಅಂದರೆ ಒಳಗೆ ಹೋಗ್ತಾ ಇರತಕ್ಕಂಥ ಗಾಳಿಯನ್ನು ಪ್ರಾಣ ಅಂತ ಕರಿತೀವಿ, ಹೊರಗಡೆ ಬರ್ತಾ ಇರತಕ್ಕಂಥ ಗಾಳಿಯನ್ನು ಅಪಾನ ಅಂತೀವಿ. ಪ್ರಾಣ ಅಪಾನಗಳು ಯಾವ ರೀತಿಯಾಗಿ ಸದ್ದನ್ನು ಮಾಡ್ತಾ ಒಳಗಡೆ ಹೋಗ್ತಾ ಇರುತ್ತೆ ಅಂತ ಯೋಗಿ ಮಹರ್ಷಿಗಳು ಹೇಳ್ತಾ ಇರೋದಂದರೆ, ಇದು ಪ್ರಾಣವು ಒಳಗಡೆ ಹೋಗ್ತಾ ಇರುವಾಗ ಹಂ ಎಂಬುದಾಗಿಯೂ ಮತ್ತು ಪ್ರಾಣವು ಆಚೆ ಕಡೆ ಅಂದರೆ ಗಾಳಿಯು ಹೊರಗಡೆ ಹೋಗ್ತಾ ಇರುವಾಗ ಸಂ, ಅಂದರೆ ಎರಡೂ ಸೇರಿದ್ರೆ ಹಂ ಸೋ ಹಂ ಸೋ ಹಂ ಎಂಬುದಾಗಿ ಹೋಗ್ತಾ ಇರುತ್ತೆ. ಅಂದರೆ ಮೇಲೆ ಕೆಳಕು, ಒಳಕು ಹೊರಕು, ಒಳಕು ಹೊರಕು ಹೋಗ್ತಾ ಇರೋದು ಪ್ರಾಣಾಪಾನಗಳು ಸಮಾಯುಕ್ತವಾದರೆ, ಗೀತೆಯಲ್ಲಿ ಶ್ರೀ ಕೃಷ್ಣ ಪರಮಾತ್ಮ ಹೇಳ್ದಂಗೆ ನಮ್ಮ ಪ್ರಾಣಾಪಾನಗಳು ಸಮನಾಗಿ ಹೋದಾಗ ಏನಾಗುತ್ತಪ್ಪ ಅಂದರೆ, ಮೂರು ಮುಖ್ಯ ನಾಡಿಗಳಾದಂತಹ ಎಡ ಇಡ, ಬಲ ಪಿಂಗಳ, ಮಧ್ಯನಾಡಿ ಸುಷುಮ್ನ ನಾಡಿ, ಬ್ರಹ್ಮನಾಡಿ, ಜ್ಞಾನರಜ್ಜು ಎಂಬುದಾಗಿ ಹೇಳ್ತಾರೆ. ಈ ನಾಡಿಯಲ್ಲಿ ಯಾವ ರೀತಿಯಾದ ಆಘಾತವೂ ಇಲ್ದಂಗೆ, ಪ್ರಾಣವಾಯು ಮೇಲಕ್ಕೂ ಕೆಳಗೆ ಹೋಗದಂಗೆ ಹಂ ಮತ್ತು ಸಂ ಎರಡು ಸಮಾಯುಕ್ತವಾದಾಗ ಏನಾಗುತ್ತಪ್ಪ ಅಂದರೆ, ಆ ಮಧ್ಯನಾಡಿಯಲ್ಲಿ ಎರಡು ಹಂ ಮತ್ತು ಸಂ ಎರಡು ಸೇರಿಕೊಂಡು ಆ ಮಧ್ಯನಾಡಿಯಿಂದ ಊರ್ಧ್ವಮುಖವಾಗಿ ಹಂ ಮತ್ತು ಸಂ ಎರಡು ಸೇರಿ ಓ ಎಂಬುದಾಗಿ ಪ್ರಾಣವಾಯುವ ಸಂಚಾರವು ಹಂ ಮತ್ತು ಸಂ ಸೇರಿಕೊಂಡು ಓಂಕಾರವಾಗಿ ಪ್ರಣವವಾಗಿ ಮೂಲಾಧಾರದಿಂದ ಷಟ್ಚಕ್ರಗಳು ಮೂರು ಗ್ರಂಥಿಗಳನ್ನು ಭೇದಿಸಿಕೊಂಡು ಆಜ್ಞಾಚಕ್ರದವರೆಗೂ ಈ ಪ್ರಣವನಾದವನ್ನು ಕೇಳಬಹುದಾಗಿದೆ.
ಜ್ಞಾನಿಗಳು, ಯೋಗಿಗಳು, ಮಹರ್ಷಿಗಳು ಆಜ್ಞಾಚಕ್ರದಿಂದ ಸಹಸ್ರಾರದವರೆಗೂ ಪರಂಜ್ಯೋತಿಯ ದರ್ಶನದೊಂದಿಗೆ ಅಥವಾ ಪರಂಜ್ಯೋತಿಯ ಒಂದು ದರ್ಶನಕ್ಕೆ ಮುಂಚೆಯೂ ಈ ಪ್ರಣವನಾದವನ್ನು ಕೇಳುವಂಥ ವಿಷಯವಿದೆ ಎಂಬುದು ಜ್ಞಾನಿಗಳ ಮತ. ಹಾಗಾಗಿ ಪ್ರಣವೋಪಾಸಕರು, ಪ್ರಣವದ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದವರು, ಓಂಕಾರದ ವಿಷಯವನ್ನು ಅರ್ಥ ಮಾಡ್ಕೊಳ್ಳೋರು ಈ ವಿಷಯವನ್ನು ಗಮನಿಸಬಹುದಾಗಿದೆ ಎಂಬುದಾಗಿ ತಮ್ಮೊಂದಿಗೆ ಹಂಚಿಕೊಳ್ತಾ ಇಂದಿನ ಸಂಚಿಕೆಗೆ ಇಲ್ಲಿಗೆ ಎಲ್ಲರಿಗೂ ನಮಸ್ಕಾರವನ್ನು ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ವಿಷಯದ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳ್ತಾ, ಈ ವಿಷಯವು ನಿಮಗೆ ಸಮ್ಮತಿ ಎನ್ನುವುದಾದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.